ಹಾಂ
ನಾಳೆ ಇಲ್ಲೇ ಕುತ್ಕೊಳ್ಳೋಣ.
ಹ್ಞೂ ಅಲ್ಲೇ ಇರು. ನಮಸ್ಕಾರ ಸ್ನೇಹಿತರೆ, ಮತ್ತೆ ಅದೇ ಜಮೀನು ಕೆಲಸನೇ ಇನ್ನೂ ಮಾಡ್ತಾನೆ ಇದ್ದೀನಿ. ಹೆಚ್ಚು ಕಡಿಮೆ ಒಂದು ಹದಿನೈದು ಇಪ್ಪತ್ತು ದಿನ ಆಗಿರ್ಬೇಕು ಊರಿಗೆ ಬಂದು. ಇದು ರಾಗಿ ಹುಲ್ಲು ನಮ್ಮ ಚಿಕ್ಕಪ್ಪ ಅವ್ರದ್ದು ತೊಗೊಬಂದಿದ್ದೀವಿ, ಬೇರೆ ಕಡೆಯಿಂದ ತೊಗೊಬಂದಿದ್ದೀವಿ. ಈ ಹುಲ್ಲನ್ನ ಇವಾಗ ಇದು ಗುಡ್ಡೆಗೆ ಒಟ್ಟಬೇಕು, ಒಟ್ಬಿಟ್ಟು ಮತ್ತು ನಮ್ಮದು ಇನ್ನೊಂದು ಕಡೆ ಅಲ್ಲಿ ಕೆಳಗಡೆ ಡೌನಲ್ಲಿ ಇನ್ನೂ ತುಂಬ ದೂರ ಇದೆ, ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಇದೆ. ಅಲ್ಲಿ ಗದ್ದೆ ಕುಯ್ದು, ಅದೇ ನಾವೊಂದು ವೀಡಿಯೋದಲ್ಲಿ ತೋರಿಸಿದ್ದೆ ಗದ್ದೆ ಕುಯ್ಯೋದು. ಈ ಗಾಡಿ ತೊಗೊಂಡು ಹೋಗ್ಬಿಟ್ಟು ತುಂಬ್ಕೊಬಂದು ಇದು ಕಣ ಸಾರಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸಗಣಿ ಎಲ್ಲ ಹಾಕಿದ್ದಾರೆ, ಇವು ಸಾರಿಸ್ತಾರೆ. ಅದೇನು ಜಾಸ್ತಿ ಇಲ್ಲ, ಸ್ವಲ್ಪ ಆಚೆ ಕಡೆ ಒಂದು ಟಾರ್ಪಲ್ ಹಾಸ್ಕೊಂಡು ಅಲ್ಲೇ ಬಡಿದ್ಬಿಟ್ಟು, ಮತ್ತೇನು ಜಾಸ್ತಿ ಭತ್ತದ ಹುಲ್ಲೇನು ಜಾಸ್ತಿ ಇಲ್ಲ, ಹಸ್ಗಳು ಹಿಡ್ಕೊಂಡು ಹಂಗೆ ಒಂದು ನಾಲ್ಕು ರೌಂಡ್ ತುಳಿಸ್ಬಿಟ್ಟು ಹಂಗೆ ಹೊರೆ ಕಟ್ಟಿ, ಮತ್ತು ಅಲ್ಲಿ ಗುಡ್ಡೆ ಹಿತ್ತಲಿದೆಯಲ್ಲ, ಹಿತ್ತಲಲ್ಲಿ ಹಾಕಿದ್ವಲ್ಲ ಹುಲ್ಲು ಗುಡ್ಡೆಗೆ, ಆ ಗುಡ್ಡೆಗೆ ಹಾಕ್ಬಿಟ್ರೆ ಇವತ್ತು ಕಂಪ್ಲೀಟ್ ಕೆಲಸ ಮುಗೀತದೆ. ಹತ್ತು ಹದಿನೈದು ದಿನ ಆಗಿರ್ಬೋದು ಅನ್ಕೊತೀನಿ, ಹದಿನೈದು ದಿನ ಮೇಲೆ ಆಗಿದೆ ಕಂಪ್ಲೀಟ್. ಇವತ್ತಿಗೆ ನಮ್ಮದು ಗದ್ದೆ ಕೆಲಸ ಎಲ್ಲ ಮುಗೀತದೆ. ಮುಗಿಸ್ಕೊಂಡು ನಾಳೆ ಬೆಂಗಳೂರಿಗೆ ಬರ್ತೀನಿ. ಆ್ಯಕ್ಚುಲಿ ನಾನು ಎರಡು ದಿನ ಬಂದಿದ್ದೆ, ಸ್ವಲ್ಪ ಎಮರ್ಜೆನ್ಸಿ ಇತ್ತು, ಬಂದು ರಿಟರ್ನ್ ಬಂದೆ. ಓಕೆನಾ, ನಮ್ಮ ಹುಡುಗಂದು ಗಾಡೀಲಿ ಬಂದಿದ್ದೆ, ಎನ್ ಎಸ್ ಒನ್ ಸಿಕ್ಸ್ಟಿಲಿ, ಅದು ತೊಗೊಂಡೋಗಿ ಅಲ್ಲಿ ಬಿಟ್ಟು ನಂದು ಪರ್ಸ್ನಲ್ ಕೆಲಸ ಇತ್ತು,
ಧರ್ಮ ಆ ಆ ಚೀಲ ಹೇಳ್ಕೊಂಡು
ಚೀಲ ಬೇಕಾ, ಆ ಕೆಲಸ ಮುಗಿಸ್ಕೊಂಡು ಪರ್ಸ್ನಲ್ ಕೆಲಸ ಮುಗಿಸ್ಕೊಂಡು ಎರಡು ದಿನ ಬಿಟ್ಟು ಮತ್ತೆ ಬಂದೆ. ನಿನ್ನೆ ಸಾವಿತ್ತು, ಹಂಗಾಗಿ ಇವತ್ತಿನ ಕೆಲಸ ನಿನ್ನೆ ಆಗಬೇಕಾಯಿತು, ಇವತ್ತಿಗೆ ಪೋಸ್ಟ್ಪೋನ್ ಆಯಿತು. ಇವತ್ತು ಕೆಲಸ ಮುಗಿಸ್ಕೊಂಡು ನಾಳೆ ಬರ್ತೀನಿ ಬೆಂಗಳೂರಿಗೆ. ಮತ್ತು ನಾಳೆ ವೀಡಿಯೋ ನಾರ್ಮಲಾಗಿ ಕಂಟಿನ್ಯೂ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಏನು ಮಾಡೋಕ್ಕಾಗಲ್ಲ, ರೈತರ ಕೆಲಸ ಈ ಥರ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಕೆಲಸ ಏನು ಬೇಕು?
ಈ ಕಡೆ ಈ ಕಡೆ
ಎಟಕ್ತಾ ಇಲ್ವಲ್ಲ ಎರಡುವೇ
ಒಂದು ಒಂದು ಈ ಕಡೆ
ಸಾಕ ಇದೊಂದು.
ಒಂದು
ಸರಿ, ಮತ್ತೆ ಯಾರನ್ನಾದ್ರೂ ಗುಡ್ಡೆ ಉಟ್ಕೊಳ್ಳಿ ಪಟ್ಟಂತ ಹೊಟ್ಕೋತೀನಿ ನೀನೇ ಆತಿಗೆ.
ಗೊತ್ತಾಗ್ತಂದಿರತ್ತೆ. ಈಗ ಒಂದು ಬೇಕಾಯ್ತು ನಾನು ಹೇಳ್ತೀನಿ.
ಇವರು ನಮ್ಮ ತಮ್ಮಡು, ಚಿಕ್ಕಪ್ಪನ ಮಗ, ಓಕೆನಾ. ಅವರು ನಮ್ಮ ಮಗ ಮೋಹಿತ್, ಓಕೆನಾ. ಇಲ್ಲೊಬ್ರು ನಮ್ಮ ತಮ್ಮಡು, ಇಲ್ಲೊಬ್ರು ನಮ್ಮ ತಮ್ಮಡು ಬರ್ತಾವ್ರೆ.
ಎತ್ರಕ್ಕೆ ಹೋಯ್ತಾ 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 ಜಾರ್ಕೊಳಕ್ಕಿವ ದಬ್ಬ.
ಇವರು ಇವರು ಒಂಥರ ಹೇಳ್ಬೇಕಂದ್ರೆ ಸೈಂಟಿಸ್ಟು ಮತ್ತು ಗ್ರ್ಯಾಜುಯೇಟ್ ಅಂತ ಹೇಳ್ಬೋದು ಇವರು. ಸದ್ಯಕ್ಕೆ
ಇಲ್ಲ ಇವೆ
ಇವತ್ತಿನ ಕೆಲಸ ನಡೀತಾ ಇದೆ. ಇವತ್ತು ಲಾಸ್ಟ್ ಒಟ್ಟಿನಲ್ಲಿ ನಿಮ್ಗೆ ಜಾಸ್ತಿ ಬೇಜಾರು ಮಾಡೋಕ್ಕೆ ಹೋಗಲ್ಲ, ಬೇಜಾರೇನಾಗಲ್ಲ, ಯಾಕೆಂದರೆ ಖುಷಿಯಾಗುತ್ತೆ ಈ ಥರ ಹಳ್ಳಿಯಲ್ಲಿ ಬಂದು ಜಮೀನು ಕೆಲಸ ಮಾಡ್ಬೇಕಂತಂದರೆ ಅದು ಒಂಥರ ಖುಷಿ ವಿಚಾರ.
ಸಾವಿರ.
ಹಾಯ್.
ನಾವು ಹೊರಟು ಹೋಗಿದ್ದೀರಿ ಅನ್ಕೊಂಡೆ ಕಾಣಿಸ್ತಿರತ್ಕೆ.
ಹೋಗ್ಬೇಕಿತ್ತು, ನೆನ್ನೆ ಸಾವಾಯ್ತಲ್ಲ, ಹಂಗಾಗಿ ಉಳ್ಕೊಂಡೆ. ಈ ಕೆಲಸ ನೆನ್ನೆ ಮುಗಿಸ್ಬೇಕಾಯ್ತು, ನೆನ್ನೆ ಹಂಗಾಗಿದ್ದರಿಂದ ಮಾಡೋಕ್ಕಾಗಿಲ್ಲ, ಇವತ್ತು ಮುಗಿಸೋಣ ಅಂತ. ಇವ್ರನ್ನ ಬೇರೆ ಟ್ಯಾಕ್ಟ್ರಿ ಹಿಡಿಯೋಷ್ಟರಲ್ಲಿ ಹುಲಿ ಹಿಡ್ದಂಗೆ ಆಯ್ತದೆ.
ಈಗ ಈಗ ಟ್ರ್ಯಾಕ್ಟ್ರ್ ತಗೊಂಡು ಟ್ರ್ಯಾಕ್ಟ್ರ್ ತಗೊಂಡು ಹೋಗ್ಬೇಕೀಗ.
ಇವಾಗ ಕಾಣಿಸ್ತಾರ, ಇನ್ನು ಅರ್ಧ ಗಂಟೆ ಹೋದ್ರೆ ಗಾಡಿನೇ ಇರಲ್ಲ. ಹ್ಞೂ, ತಗೊಂಡೋಗ್ಬೇಕು ಗದ್ದೆಗೆ, ಅಲ್ಲಿ ತುಂಬ್ಕೊಂಬರ್ಬೇಕು. ತುಂಬ್ಕೊ ಭತ್ತ ಕೂದಾಕಿದ್ವಲ್ಲ ಆಲೂಗಡ್ಡೆ, ಹಾಂ ತಗೊಬಂದು ಇಲ್ಲಿ ಟಾರ್ಪಲ್ ಹಾಕೊಂಡು ಬಡ್ದಾಕ್ಬಿಟ್ಟು ಹಂಗೆ ಇವ್ರವು ಹಸ್ಕೊಳವೆಲ್ಲ
ಏನು ಹುಲ್ಲ ಹಳೆ ಗದ್ದೆ ತುಂಬಕ್ ಹೋಯ್ತೀರಿ ಇವಾಗ?
ಹ್ಞೂ ಇಲ್ಲ.
ಒಂದು ನಾಲ್ಕು ರೌಂಡ್ ಕಾಲಾಡಿಸ್ಬಿಟ್ಟು ಹಂಗೆ ಹೊರ ಕಟ್ಟಿ ಹಾಕ್ಬಿಡ್ತೀನಿ ಗುಡ್ಡೆ. ಕೆಲಸ ಕಂಪ್ಲೀಟ್ ಆಗುತ್ತೆ ಅದು.
ಏ ಹತ್ತೇ ನಿಮಿಷದ ಕೆಲಸ ಅದು, ಅದು ಹಾಕೊಂಬರೋದು
ಹಾಂ, ಅದೊಂದು ಕೆಲಸ ಮುಗಿದ್ಬಿಟ್ರೆ ಮುಗೀತು.
ಹತ್ತೇ ನಿಮಿಷದ ಕೆಲಸ.
ಹಾಂ
ನಾನು ಹೊರಟೋಗು ಕಾಣಿಸ್ತಿರೋದಕ್ಕೆ ಹೊರ್ಟೋಗೋರೆ ಎಲ್ಲ, ಸಂಜೆನೆ ರಾತ್ರಿನೇ ಹೊರಟ್ಬಿಟ್ಟವ್ರೆ ನನ್ನ ಕಡೆ ನಾನು.
ಹಾಂ ಹಾಂ ಇಲ್ಲ ಹೋಗಿಲ್ಲ. ಕೆಲಸ ಅಂದರೆ ಅಣ್ಣಂಗೆ ಹಾಕಿಲ್ವಲ್ಲ, ಸ್ವಲ್ಪ ಸಪೋರ್ಟ್ ಮಾಡ್ಬಿಟ್ಟು ಹೋಗೋಣ ಅಂತ ಉಳ್ಕೊಂಡೆ. ಕೆಳಗೆ ಗದ್ದೆಯಿಂದ ಭತ್ತ ತೊಗೊಬಂದು ಇಲ್ಲಿ ಹಾಕ್ಕೊಂಡು ಬಡಿತಾ ಇದೀವಿ. ಈ ಬಿಸಿಲಲ್ಲಿ ಯಾವನಿಗೆ ಬೇಕು ಕೆಲಸ ಅಂತ ಅನಿಸ್ತೈತೆ ನೋಡಿ. ಕೈಯೆಲ್ಲ ಉರಿ ಅಂದ್ಬಿಟ್ಟು ಬಟ್ಟೆ ಕಟ್ಕೊಂಡು ಬಡಿತಾ ಇದ್ದೀನಿ. ಅದು ಕೂಳಿ ಐತಲ್ಲ, ಚುಚ್ಚಿದಂಗೆ ಆಗುತ್ತೆ ಅದಕ್ಕೆ. ಏನು ಜಾಸ್ತಿ ಇಲ್ಲ. ಇದು ಎಷ್ಟು ಕಂತೆ ಆಯ್ತಣ್ಣ? ಒಂದು ಐವತ್ತು ಅರವತ್ತು ಅದ? ಅರವತ್ತು ಕಂತೆ ಐತೆ ಅಷ್ಟೇ, ಇದೇನು ಜಾಸ್ತಿ ಇಲ್ಲ. ನಾಲ್ಕು ಕುಂಟೆದು ಇದು ಬಡ್ದಾಕಿದ್ರೆ ಹಿಂಗೆ ಇವತ್ತು ಬಡ್ದು ಭತ್ತ ಎಲ್ಲ ತೂರ್ಕೊಂಡು ಹಂಗೆ ತುಣಿಸ್ಬಿಡ್ತೀನಿ ಟ್ಯಾಕ್ಟ್ರಲ್ಲಿ. ತುಣಿಸ್ಬಿಟ್ಟು ಹೊರೆ ಕಟ್ಟಿ ಅದೇ ಗುಡ್ಡೆ ಅಲ್ಲೇ ಐತಲ್ಲ, ಆ ಗುಡ್ಡೆಗೆ ಹಾಕ್ಬಿಟ್ರೆ ಇವತ್ತು ಕಂಪ್ಲೀಟ್ ಕೆಲಸ ಗುರುವೆ, ಕಂಪ್ಲೀಟು. ಈ ವರ್ಷದ್ದು ಅದೇ ಕೆಲಸ ಕಂಪ್ಲೀಟ್.
ಬಾರ ಮೇಲಿರೋದು ಯಾರಿಗೆ ಕೊಡೋದು?
ಬರ ಮೇಲೆ ಇನ್ನೂ ಏನದಕ್ಕ
ಆಮೇಲೆ ಬಾ ಇದು.
ಪೂರ ಬತ್ತ ಬುಡೇದ.
ಅದು ಉಳ್ ತುಣ್ಸಿರೋದು
ಹ್ಞೂ
ಹ್ಞೂ,
ಅದು ಬಿಡಿ, ನಿಧಾನಕ್ಕೆ ಎತ್ಕೊಳ್ಳಿ. ಒಟ್ಟಿನಲ್ಲಿ ನನ್ನ ಕೆಲಸ ಮುಗೀತಾ?
ಹ್ಞೂ
ಈಗ ಅವರು ಕಾಣ ಬಿಡಕ್ಕಲ್ಲ ಆಳ್ಬರಲ್ಲ.
ಎಲ್ಲ ಅದು ಮಾಡೋಕ್ಕೂ ಇರಬೇಕು.
ಏನ್ ಮಾಡಕ್ಕೆ?
ಇವತ್ತು ಹೋಗಂಗಿಲ್ವಲ್ಲ, ಇನ್ನು ಇವತ್ತು ಮುಗಿಸ್ಬಿಡ್ಬೇಕಾದ್ರೆ ಹೋಗಿ ಮಾಡ್ಕೊಳ್ಳೋಣ. ಅವ್ರು ಬಡಿತವ್ರಲ್ಲ, ಕಾಣಿಲ್ವಲ್ಲ.
ಪೂರ ಯಾಕೆ ಬಿಡೋದ? ಗಾಳಿ ಬಿಸಾಕಾಗತ್ತೆ.
ಹ್ಞೂ, ನಾಳೆ ಮಾಡ್ಕೊಳ್ಳಿ ನಿಧಾನಕ್ಕೆ. ನನ್ನ ಕೆಲಸ ಒಟ್ಟಲ್ಲಿ ಈ ವರ್ಷ ಲಾಸ್ಟು. ಬಡಿತಾ ಇದ್ದೀವಿ. ವೀಡಿಯೋ ಫುಲ್ ಕವರ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಕೆಲಸದ ಒತ್ತಡ ಜಾಸ್ತಿ. ಮತ್ತು ಇನ್ನೊಂದು, ದಯವಿಟ್ಟು ಕ್ಷಮೆ ಇರಲಿ, ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ. ಯಾಕೆಂದರೆ ವೀಡಿಯೋಗಳನ್ನ ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ ನೋಡಿ. ಬೆವರು ನೀರು ಕಣ್ಣೊಳಗೆ ಇಳಿತಾ ಇದೆ, ಈ ಥರ ಐತೆ ಸಿಚುವೇಶನು. ವೀಡಿಯೋನ ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡ್ತೀನಲ್ಲ, ಅಭ್ಯಾಸ ಎಲ್ಲ ಹೆವಿ ಮೈಕೈ ನೋವು. ಹಾಗಾಗಿ ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ. ಹತ್ತು ಹದಿನೈದು ದಿನ ಆಯಿತು, ಯಾಕೆಂದರೆ ಇನ್ನೂ ಗದ್ದೆ ಕೆಲಸ ಮುಗ್ದಿಲ್ಲ. ಇದ್ರದ್ದು ವೀಡಿಯೋ ಇನ್ನೂ ಪೆಂಡಿಂಗ್ ಇದ್ದಾವೆ, ಇನ್ನೂ ಇನ್ನೂ ಎರಡು ವೀಡಿಯೋ ಆಗ್ಬೋದು, ಬಟ್ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಕೆಲಸ ಮಾಡ್ತೀನಿ, ಹೋಗಿ ಮಲ್ಕೊತೀನಿ, ಮತ್ತೆ ಬೆಳಗ್ಗೆ ಎದ್ದು ಬಂದರೆ ಕೆಲಸ ಈ ಥರ ಇದೆ. ಕ್ಷಮೆ ಕೇಳ್ತೀನಿ ಆ ವಿಚಾರವಾಗಿ. ಮತ್ತು ನಾಳೆ ಬರ್ತೀನಿ ಬೆಂಗಳೂರಿಗೆ. ಬಂದಾಗ ಅಲ್ಲಿ ಬಂದ್ರೂ ಒಂದು ಎರಡು ಮೂರು ದಿನ ವೀಡಿಯೋ ಮಾಡೋಕ್ಕಂತೂ ಆಗಲ್ಲ, ಯಾಕೆಂದರೆ ನನ್ನ ಗಾಡಿದು ಆಪೆ ಗಾಡಿದು ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ, ಒಂದು ವಾರ ಆಯಿತು ಹೋಗಿಲ್ಲ ನಾನು. ಆ್ಯಕ್ಚುಲಿ ಇಲ್ಲಿರೋದ್ರಿಂದ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಮತ್ತು ಎರಡು ಟೈರು ಹೋಗಿದ್ದಾವೆ, ಟೈರ್ ಹಾಕ್ಸ್ಬೇಕು. ಅದೆಲ್ಲ ರೆಡಿ ಮಾಡಿಕೊಂಡು ಮತ್ತು ನನ್ನ ಮೈ ಕೈ ನೋವು, ಬಾಡಿ ಪೇನು ಎಲ್ಲದಕ್ಕೂ ಒಂದು ನಾಲ್ಕು ದಿನ ರೆಸ್ಟ್ ತೊಗೊಂಡು ನಾನು ಕಂಪ್ಲೀಟಾಗಿ ಸ್ಟಡಿ ಆದಮೇಲೆ ಡ್ಯೂಟಿಗೆ ಬಂದಾಗ ವಿಡಿಯೋ ಮಾಡ್ತೀನಿ. ಬೆವರು ಇಳಿತಾ ಇದೆ, ತುಂಬ ಹೆವಿ ಬಿಸಿಲು ಅಂದರೆ ಬಿಸಿಲು. ನೋಡಿ ನಮ್ಮ ಸೂರ್ಯಣ್ಣನ ನೋಡಿದ್ರಾ? ಈ ಥರ ಈ ರೇಂಜಲ್ಲಿ ಈ ಬಿಸಿಲಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಭತ್ತ ಬಡ್ದಿದ್ದಾಯಿತು, ನಮ್ಮ ತಾಯಿಯವರು ತೂರ್ಕೊಂತವ್ರೆ. ಇದೊಂದು ಸ್ವಲ್ಪ ನೀರು ಹಾಕ್ಸ್ಬಿಡೋಣ ಅಂತ, ಬಿಸಿಲು ಹೆವಿ ಅಲ್ವಾ, ಸ್ವಲ್ಪ ನೀರಲ್ಲಿದ್ದರೆ ತಣ್ಣಗಾಗುತ್ತೆ ಅಂತ ಬಂದಿದ್ದೀನಿ. ಸೊಪ್ಪು ಇವಾಗ ಬರ್ತಾಯಿದೆ. ಕೊರೋನಾದಲ್ಲಿ ನಾನು ಇದೇ ಕೆಲಸ ಮಾಡಿದ್ದು, ಇದೇ ಥರ ನಾರ್ಮಲಾಗಿ ಸೊಪ್ಪು ಮತ್ತು ತರಕಾರಿ ಬೆಳ್ಕೊಂಡು ಕೊರೋನಾದಲ್ಲಿ ಇಲ್ಲೇ ಸೆಟ್ಲಾಗಿದ್ದೆ. ಜಾಸ್ತಿ ಇಲ್ವಲ್ಲಪ್ಪ, ತೋರ್ಕೊಳಕಾಯ್ತದೆ, ಬರ್ತೀನಿ. ಒಂಚೂರು ಹೊಲಕ್ಕೆ ನೀರು ಹಾಸ್ಬಿಡೋಣ ಅಂತ. ಅವ್ರು ಬಂದ್ರ ಕಣ ಮಾಡೋಕ್ಕೆ ಬಂದಿಲ್ವಾ? ಉದ್ದ ಆವಾರ್ಬಿಟ್ಟದೇನೋ. ಕುಡಿ ಕುಡಿ. ಹಾಂ ಬಿಜಾಕ ಬಿಜಾಕನಾ? ಹ್ಞೂ ಬಿಜಾಕ್ತೆ, ಹೇಳ್ಕೊಳ್ಳಿ. ಅದೆಷ್ಟು ಕುಡಿತೀಯಾಕ ನೀರಾ? ಚೆನ್ನಾಗವಲ್ವ ನೀರು?
ಇವಕ್ಕಿಂತ ನಮ್ಮ ಬಾವಿ ಚಂದ. ಎಳ್ನೀರು ಕುಡ್ದಂಗೆ ಆಯ್ತಾವ ನಮ್ಮ ಬಾವಿ ನೀರು, ಸಿಹಿ ಮುದ್ದೆ.
ನಂಬೋರ್ ನಾವು
ಕಿತ್ಕೊಳ್ಳಿ ಬಿಡಿವ್ರು ಹಂಗೆ ಒಂದ್ನಾಕ.
ಅಯ್ಯೋ, ನೀವು ಇದು ಮಾಡಿ ಇಲ್ಲಿ.
ಅಷ್ಟು ತೆಂಗಿನ ಸಸಿ ಒಣಗೋಯ್ತಾವೆ.
ಹ್ಞೂ ಕಾರಣ ತೆಂಗಿನ ಸೇವೆ ಐತ್ಲಲ್ಲಿ
ಇಲ್ಲಿ ಸಸಿ, ತೆಂಗಿನ ಸಸಿ, ಹೂವಿನ ಸಸಿ ಎಲ್ಲ ಒಣಗೋಯ್ತಾವೆ ಇಲ್ಲಿ.
ಬಿಡ್ಬೇಕಾಯ್ತು. ಓ ಇದೇನೋ ಔಷಧಿ ಹೊಡಿಬೇಕು ಕಾರಣ. ಓ ಮೆಣ್ ಮೆಣಸಿನ ಗಿಡ ನಾವು ಚೊಟ್ರ ಬಿದ್ದಂಗೆ ಆಗದೆ, ಔಷಧಿ ಹೊಡಿಬೇಕು.
ಗಾಳಿ
ಆ
ಗಾಳಿ ಇದ್ದಿಲ್ಲ ಗುಡ್ಡನೆ ಮರೆ.
ಟಾರ್ಪಲ್ ಹಾಕೊಳಂ ಬಿಡತ್ತ ಬೇರೆ ಕಡೆಗೆ ಇನ್ನೊಂದ
ಇನ್ನು ಒಂದು ಎಷ್ಟು ಹಾಕದಪ್ಪ.
ಹಾಕೊಂಡಾಗ ತೂರ್ಕೋಬೇಕು, ಇಲ್ಲಾಂದರೆ ಭತ್ತ ತೂರಕ್ಕಾಗಲ್ಲ. ಗಾಳಿ ಬರೋ ಕಡೆಗೆ ಹಾಕೊಂಡಿಲ್ಲ ಅಂದರೆ. ಇದು ಯಾರಂಗೆ ಬೈಕ ಹೋಯ್ತವ್ರಲ್ಲ,
ಅದು ಏನು ಹೊತ್ಕೊಂಡು ಹೋಗೋರ ಕಣ.
ಕುರಿ ಹೊತ್ಕೊಂಡು ಹೋದ್ರು ಅಂತಂದಲ್ಲ.
ಅವಳಲ್ಲ, ಎಲ್ಲ ಕಡೆ ಮನೆ ಆಡ್ ಹೊತ್ಕೊಂಡು ಹೋಗಿರೋದು.
ಹಾಂ, ಓ ಒಳ್ಳೊಳ್ಳೆ ಕಳ್ರಿ ಅವರೇ ನಮ್ಮೂರಲ್ಲಿ. ಆಡನೆ ಹೊತ್ಕೊಂಡು ಹೋಗೋರೆ ಅಂದರೆ ಇನ್ನೇನು ಬಿಡ್ತಾರೆ ಅಂತೀನಿ.
ಎರಡು ಇರೋ ದೇವಸ್ಥಾನ ಹೊತ್ಕೊಂಡು ಹೋಗೋರಂತೆ. ಮೇಲೂರಲ್ಲಿ ಬೀದಿಲ್ ಕಟ್ಟಾಕಿದ್ರಂತೆ.
ಹಸುಗಳ್ನುವೆ ವಾ ಎಲ್ಲಿ
ಇರೋ ದೇವಸ್ಥಾನ ಎರಡ ಮೇಲೂರಲ್ಲಿ.
ಕುರಿಗಳನ್ನೂ ಕದೀತಾರೆ ಅಂತಂದರೆ ಇನ್ನೆಂತ ಬರಗಟ್ಟಿರೋರೆ ಅಂತೀನಿ ನಮ್ಮೂರಲ್ಲಿ.
ಅದಕ್ಕೆ ಮತ್ತೆ ಬೀದಿಲ್ ಕಟ್ಟಾಕೊಳ್ಳೋದು ಭಯ.
ಹಸುಗಳು ಕುರಿಗಳು ಏನು ಬಿಡ್ತಲ್ವಂತೆ ನಮ್ಮೂರಲ್ಲಿ. ನಮ್ಮೂರು ಅದರಲ್ಲೆಲ್ಲ ತುಂಬ ಹೆಸರುವಾಸಿ. ನಮ್ಮೂರಲ್ಲಿ ಮಾತ್ರನೋ ಇಲ್ಲ ಎಲ್ಲ ಊರಲ್ಲೂ ಹಿಂಗೇನೋ ಗೊತ್ತಿಲ್ಲ. ಏನು ತಣ್ಣಗಾಯ್ತದೆ ತೋಟದಲ್ಲಿದ್ದರೆ. ಹಳ್ಳಿ ಕೆಲಸ ಚೆನ್ನಾಗಿರುತ್ತೆ, ಆದರೆ ಅಭ್ಯಾಸ ಆಗಬೇಕು. ನಮಗೆ ಕೈ ಕಾಲು ಹೆವಿ ಪೇಯ್ನ್ ಬರ್ತಾಯಿದೆ ಆಲ್ರೆಡಿ. ಸ್ಲಿಪ್ಪರ್ ಹಾಕೊಳ್ದೆ ಓಡಾಡಿರೋದಕ್ಕೆ ಕಾಲೆಲ್ಲ ತುಂಬ ಉರಿತಾ ಇದೆ. ಹೆಂಗಾಗಿದೆ ಅಂದರೆ ಕಾಲು ರಫ್ ರಫ್ ಆಗಿಬಿಟ್ಟಿದೆ. ನೋಡೋಣ ಫ್ಯೂಚರ್ ಪ್ಲಾನ್. ಫ್ಯೂಚರ್ ಪ್ಲಾನ್ ಏನಿಲ್ಲ ನಮ್ಮದು. ಲೈಫು ಯಾವ ರೀತಿ ಯಾವ ಕಡೆ ಕರ್ಕೊಂಡು ಹೋಗ್ತಾ ಇರುತ್ತೆ ಆ ಕಡೆಗೆ ಹೋಗ್ತಾ ಇರೋದಷ್ಟೇ. ಹೇಳ್ಬೇಕಂದ್ರೆ ನಮ್ಮದು ಸಿಂಪಲ್ ಲೈಫ್. ಏನಕ್ಕೆ ಗುರು ಒಂದಲ್ಲ ಒಂದಿನ ಸಾಯೋದಕ್ಕೆ ಪ್ಲಾನು ತಲೆ ಕೆಡಿಸ್ಕೊಂಡು. ಆ ಒಂದಲ್ಲ ಒಂದಿನ ಯಾರಿಗೂ ಹೇಳದೆ ಹೊರಟೋಗ್ತೀವಿ. ಆ ಕೆಲಸಕ್ಕೆ ಯಾಕೆ ಅತಿ ಯಾಕೆ ತಲೆ ಕೆಡಿಸ್ಕೊಂಡು ಜೀವನ ಮಾಡ್ಬೇಕು ಹೇಳಿ. ಇರೋಷ್ಟು ದಿನ ಜಾಲಿ ಜಾಲಿ. ಏನು ಹೇಳ್ತೀರಾ? ನನ್ನ ಪಾಲಿಸಿ ಅದೇ. ಎಕ್ಸೆಲ್ ಮೋಟೋಲಾಕ್ ನಮ್ಮ ಅಪ್ಪನ ಗಾಡಿ ತಗೊಂಡು ಓಡಾಡ್ತಾ ಇದ್ದೀನಿ ಊರಲ್ಲಿ. ಆಲ್ಮೋಸ್ಟ್ ಎಲ್ಲ ರೈತರುಗಳು ಇದೇ ಥರ ಗಾಡಿ ಮಡಗಿರ್ತಾರೆ. ಅದೇ ಥರ ನಮ್ಮ ಅಪ್ಪಂದು ಹೊಸ ಗಾಡಿ, ಹಳೇದೊಂದು ಗಾಡಿ ಇದೆ ಎರಡು ಸಾವಿರದ ಹನ್ನೆರಡರ ಮಾಡಲು. ಅದು ಅವಾಗ ಅವಾಗ ಮಧ್ಯ ಮಧ್ಯೆ ಕೈ ಕೊಡೋದು, ಇದಕ್ಕಿದ್ದಂಗೆ ಆಫ್ ಆಗಿಬಿಡ್ತಾಯಿತ್ತು. ಹಂಗಾಗಿ ಯಾಕೆ ಪಾಪ ಕಷ್ಟಪಡಬೇಕು ಅಂತೇಳಿ ರೀಸೆಂಟಾಗಿ ಕೊಡಿಸಿದ್ದು. ಎಷ್ಟು ಓಡೈತೆ? ಜಸ್ಟ್ ಏಳು ಸಾವಿರ ಅಷ್ಟೇ ಓಡಿರೋದು, ಜಾಸ್ತಿ ಓಡಿಲ್ಲ, ಬರೀ ಏಳು ಸಾವಿರ ಓಡೈತೆ ಹೊಸ ಗಾಡಿ.
ಹಳೆ ಗಾಡಿನೇ ಹುಲ್ಲು ಸೊಪ್ಪು ಏರಕ್ಕೆ ಹಳೆ ಗಾಡಿನೇ ಯೂಸ್ ಮಾಡ್ತಾರೆ. ಇವಾಗ ನಾನು ಬಂದಿದ್ದಿರೋದಕ್ಕೆ ಈ ಗಾಡಿ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನಳ್ಳೆ ಇಲ್ವಲ್ಲ ಕಾವು ಗಾಡಿ ಹಾಕಕ್ಕೆ. ನೋಡಿ, ಇದು ಊರೊತ್ತಿ ಜಮೀನು ಆಗಿರೋದ್ರಿಂದ ನೋಡಿ, ಇದೇ ಊರು, ಅಲ್ಲೇ ವಾಟರ್ ಟ್ಯಾಂಕ್ ಕಾಣಿಸ್ತೈತಲ್ಲ, ಅಲ್ಲೇ ನಾವು ಭತ್ತ ಬೆಳೀತಾ ಇರೋದು. ಎಷ್ಟು ಸಲ ಬೇಕಾದ್ರೂ ಓಡಾಡ್ಬೋದು. ನೋಡಿ, ಚೀಲ ಬೇಕಾಯಿತು, ಭತ್ತ ಬಡ್ದಾಯ್ತು, ಹೋಗಿ ಚೀಲ ತೊಗೊಂಡು ಹೋಗ್ತಾ ಇದ್ದೀನಿ ಇವಾಗ. ಊರೊತ್ತು ಇದು ಇದೊಂದು ಬೆನಿಫಿಟು. ಅಲ್ಲಿ ನೆರಳಿಲ್ಲ, ಇಲ್ಲೇ ರೋಡ್ ಸೈಡೆ ಹಾಕ್ಬಿಡೋಣ ಗಾಡಿ. ನೋಡಿ, ಇಲ್ಲೇ ಬಡಿತಾ ಇರೋದು. ಎಲ್ಲ ಸೆನ್ಸರ್ ಬಂದ್ಬಿಟ್ಟು ಗಾಡಿಗಳು. ನೋಡಿ, ಸ್ಟ್ಯಾಂಡ್ ಹಾಕಿದ್ದೀನಿ, ಕೀ ಆಫ್ ಇಲ್ಲ, ಬಿಡ್ಕೊಂತ ಇದೆ. ಲಾಕ್ ಮಾಡೋಣ ರೋಡ್ ಸೈಡ್ ಬೇರೆ. ಆಯ್ತಾ ಸಗಣಿ
ಇನ್ನೊಂದು ಮಂಕ್ರಾದ್ರೆ ಆಯ್ತದೆ. ಒಂದು ಮಂಕ್ರಾದ್ರೆ
ಸಾಲ್ನಿಲ್ವಾ ಇನ್ನುವೆ?
ಒಂದು ಮಂಕ್ರಾದ್ರೆ
ಭತ್ತ ಎಲ್ಲ ಬಡ್ದಿದ್ದಾಯ್ತು. ಅಪ್ಡೇಟ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂತಂದರೆ ಬೇಗ ಬೇಗ ಕೆಲಸ ಮುಗಿಸ್ಬೋಣ ಅಂತೇಳಿ ಭತ್ತ ಬಡ್ದಾಯ್ತು, ಅಲ್ಲಿ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪನೇ ಹುಲ್ಲಿದ್ದೇನು ಜಾಸ್ತಿ ಇರಲಿಲ್ಲ. ಹಾಗಾಗಿ ಹಸ್ಗಳು ನಮ್ಮ ಚಿಕ್ಕಪ್ಪ ಅವರು ಅವರವನೇ ಹಸ್ಗಳು ಹಿಡ್ಕೊಂಡು ಒಂದು ನಾಲ್ಕು ಸುತ್ತು ಸುತ್ತಿಸ್ಬಿಟ್ರೆ ಹುಲ್ಲು ಕಟ್ಸ್ಕೊಳಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸುತ್ತಿಸ್ತಾ ಇದ್ದೀವಿ. ಜಾಸ್ತಿ ಹುಲ್ಲಿಲ್ಲ, ಇಷ್ಟೇನೆ. ಅದಕ್ಕೆ ಇದೆಲ್ಲ ಹುಲ್ಲು ತುಣಿಸಿ ಹೊರೆ ಕಟ್ಟಿ ಅಲ್ಲಿ ಗುಡ್ಡೆಗೆ ಹಾಕ್ಬಿಟ್ರೆ ಭತ್ತ ತೊಗೊಂಡು ಮನೆಗೆ ಹೋಗ್ಬಿಟ್ರೆ ಕಂಪ್ಲೀಟ್ ಕೆಲಸ ಇವತ್ತು. ಹ್ಞೂ, ಯಾರಿಗೆ ಊಟ?
ಈಗ ತರಕ್ಕೆ ಅನ್ಸುತ್ತೆ.
ಈಗ ಯಾರು ಊಟ ಮಾಡ್ತಾರೆ? ಸುಮ್ಮನೆ ಟೈಮ್ ಆಗೋಯ್ತು ಆಲ್ರೆಡಿ. ಇನ್ನೊಂದು ಅರ್ಧ ಗಂಟೆ ಕೆಲಸ, ಹೋಗೋಣ. ಎಲ್ಲ ಕೆಲಸ ಮುಗೀತು. ಒಂದು ಮೂಟೆ ತೊಗೊಂಡೋಗಿ ಹಾಕ್ಬಿಟ್ಟು ಬಂದೆ. ಇವಾಗ ಇದೊಂದು ಮೂಟೆ, ಇದರಲ್ಲಿ ಒಂದು ಅರ್ಧ ಮುಕ್ಕಾಲು ಮೂಟೆ ಐತೆ. ಇವೆರಡು ತೊಗೊಂಡೋಗಿ ಹಾಕಿದ್ರೆ ಕೆಲಸ ಮುಗೀತದೆ. ಹುಲ್ಲೆಲ್ಲ ಎತ್ತಿ, ಹುಲ್ಲೆಲ್ಲ ತುಣಿಸಿ ಎತ್ತಿ ಎಲ್ಲ ಹೊರೆ ಕಟ್ಟಿ ಹಿತ್ತಲೆಲ್ಲ ಹಾಕಿದ್ದೀವಿ. ಇದೊಂದು ಲಾಸ್ಟು, ಇದೊಂದು ಕಂತೆ ಎತ್ತು ಹಾಕಿದ್ರೆ ಮುಗೀತು. ಆಮೇಲೆ ಭತ್ತ ಎತ್ತಿ ಮನೆಗೆ ತೊಗೊಂಡು ಹೋಗ್ಬೇಕು. ಈ ಗಾಡಿಲೇ ತೊಗೊಂಡು ಹೋಗ್ತಾಯಿದ್ದೀನಿ ಒಂದೊಂದು ಮೂಟೆನೇ. ಇದು ಬೆಳಗ್ಗೆ ತೂರ್ಕೊಂಡ್ರೆ ಆಯ್ತದೆ, ಇದೇನು ಜಾಸ್ತಿ ಇಲ್ಲ ಭತ್ತ. ನಮ್ಮೂರು ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡಿ.
ಇದು ವಾಟರ್ ಟ್ಯಾಂಕು ಹಾಸ್ಪಿಟ್ಲ್ಗೋಸ್ಕರ. ಏ ಲೋಕೇಶ್ ಅಣ್ಣ, ಅಲ್ಲೇ ಹೋಯ್ತಾ ಇದ್ದೀ ಮನೆಗೆ? ಮುಗೀತಾ ಕೆಲಸ ಇಲ್ಲವಾ? ಒಂದೇ ಹಸ ಇರೋದು, ಅವೇನದ? ವಾ ವಾವ್, ನೋಡಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಸಖತ್ತಾಗಿದೆ ಸನ್ಸೆಟ್ ಮಾತ್ರ. ಕೆಲಸ ಮಾತ್ರ ಹೇಳ್ತೀನಲ್ಲ, ಹೆವಿ ರಿಸ್ಕ್ ಇತ್ತು, ಆದರೂ ಪರವಾಗಿಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಗ್ರೇಟ್ ಅಂತ ಹೇಳ್ಬೇಕು ಈ ವರ್ಷ. ಬಣ ಇದೊಂದು ಮೂಟೆ ಇಟ್ಕೊಳ್ಳೋಣ, ತಗೊಂಡ ಹಾಕ್ಬಿಟ್ಟು ಬರ್ತೀನಿ.
ಇಲ್ಲ ಬಾರೆ
ಭತ್ತ ಇಲ್ಲಾಗತ್ತೆ ಅದ್ರಲ್ಲಿ ಎಲ್ಲ ಜೊಳ್ಳು
ಏಯ್ ನೋಡಲ್
ಇಲ್ಲ, ಭತ್ತ ಇದ್ರಲ್ಲಿ ಇಲ್ವಾ, ಮ್ಯಾಲೆ ಬರೀ ಗಾಬಂಗೆ ಎತ್ತಾಕ್ತವ್ರಗದು.
ಬರೀ ತೆಗೆದಿಗುತ್ತೆ.
ಬೆಳಗ್ಗೆ ತುರ್ಕೊಳ್ಳಿವ್ರಂತೆ. ಬಣ ಇದೊಂದು ಮೂಟೆ ಇಟ್ಕೊಳ್ಳೋಣ.
ಆಯ್ತು ಬಾ ಕೋಳಿಗಳು.
ಜಾಸ್ತಿ ಆಯಿತು. ಹ್ಞೂ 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 ಸಾಕು.
ಕೊಡು.